ನಮಸ್ತೆ ಕರ್ನಾಟಕ. ನಾನಿವತ್ತು ಶಿಕಾರಿಪುರ ತಾಲೂಕು ಕವಾಸ್ಪುರ ಎಂಬ ಒಂದು ಗ್ರಾಮದಲ್ಲಿದ್ದೀನಿ. ರೈತರಾದಂಥ ಯಾಸಿನ್ ಅವರು ಒಂದು ಸೂರ್ಯಕಾಂತಿ ಪ್ಲಾಟನ್ನು ಮಾಡಿದ್ದಾರೆ. ಆ ಫ್ಲಾಟಿಗೆ ನನಗೆ ಗೊತ್ತಿರೋವಂಥ ಒಂದು ಸಜೆಷನನ್ನು ಕೊಟ್ಟಿದ್ದೆ. ಒಂದು ಸರಿ ಗೊಬ್ಬರ ಹಾಗೆ ಒಂದು ಸರಿ ಮೆಡಿಸಿನ್ ಮಾಡಿಕೊಟ್ಟಿದ್ದೆ. ಆ ಫ್ಲಾಟಿನ ಸಂಪೂರ್ಣ ಚಿತ್ರಣ ಇವತ್ತು ತುಂಬ ಚೆನ್ನಾಗಿ ಬಂದಿದೆ ಅಂತ ಹೇಳಿ ಒಂದು ಕರೆ ಕೊಟ್ಟಿದ್ದರು. ಸೊ ಅದ್ರ ಬಗ್ಗೆ ಏನೆಲ್ಲ ಯಾವ ರೀತಿ ಮಾಡಿದ್ದಾರೆ ಅವರು, ಅದರಿಂದ ಯಾವ ರೀತಿ ಆದಾಯ ಬರುತ್ತೆ, ಅದರಿಂದ ಏನು ಬೆನಿಫಿಟ್ ಸಿಗ್ತಾ ಇದೆ ಅವರಿಗೆ, ಯಾವ ರೀತಿ ಬೆಳೆ ಮಾಡಿದ್ದಾರೆ, ಕೃಷಿ ಮಾಡಿದ್ದಾರೆ ಅಂತ ಅವ್ರ ಮುಖಾಂತರ ತಿಳ್ಕೊಳ್ಳೋಣ ಬನ್ನಿ. ನಮಸ್ತೆ ಯಾಸಿನ್ ಅವರೇ.
ನಮಸ್ತೆ.
ಓಕೆ, ಹೇಳಿ ಸೂರ್ಯಕಾಂತಿ ಬೆಳೆ ಬಗ್ಗೆ ನಿಮ್ಮ ಅಭಿಪ್ರಾಯ ಏನು? ಎಷ್ಟು ವರ್ಷದಿಂದ ಈ ಬೆಳೆ ಮಾಡ್ತಾ ಇದ್ದೀರಾ ನೀವು?
ಇದು ಮೂರು ಮೂರು ನಾಲ್ಕು ವರ್ಷ ಆಯ್ತು.
ಮೂರ್ನಾಲ್ಕು ವರ್ಷ ಆತ್ರಿ ಮಾರಕ್ಕೆ.
ಮೂರರಿಂದ ನಾಲ್ಕು ವರ್ಷ ಆಯಿತು.
ಹಾಂ ಹಾಂ,
ಹೇಗೆ ಈ ಭಾಗದಲ್ಲಿ ಸೂರ್ಯಕಾಂತಿ ನಿಮಗೆ ತುಂಬ ಚೆನ್ನಾಗಿ ಅನ್ಸುತ್ತಾ ನಿಮಗೆ?
ಇಷ್ಟು ಚೆನ್ನಾಗಿ ಬರ್ತೈತೆ ರೀ ಅಡ್ಡಿ.
ಚೆನ್ನಾಗಿ ಅಡ್ಡಿ ಅಲ್ರಿ ಇಲ್ಲಿ.
ಓಕೆ, ನಿಮಗೆ ಮಾರ್ಕೆಟೆಲ್ಲ ಯಾವ ರೀತಿ ಸಿಗುತ್ತೆ?
ಮಾರ್ಕೆಟ್ ಎಲ್ಲ ಅದು ಹೆಚ್ಚು ಕಡಿಮೆ ಆಕತ್ರಿ ಮಾರ್ಕೆಟ್, ಒಂದೇ ಸತಿ ಏನಿಲ್ಲ.
ಹೋದ ವರ್ಷ ಐದು ಕಡಿಮೆ ಇತ್ತು.
ಹೋದ ವರ್ಷ ಕಡಿಮೆ ಇತ್ತು, ಈ ವರ್ಷ ಎಣ್ಣೆ ರೇಟು ಜಾಸ್ತಿ ಐತಿ, ಸೂರ್ಯಕಾಂತಿ ರೇಟು ಜಾಸ್ತಿ ಐತಿ ರೀ.
ಓಕೆ, ಎಷ್ಟು ತಿಂಗಳು ಬೆಳೆ ಇದು?
ಇದು ನಾಲ್ಕು ತಿಂಗಳು,
ಇದು ನಾಲ್ಕು ತಿಂಗಳ ಕಟು ಆಕತ್ರಿ.
ನಾಲ್ಕು ತಿಂಗಳಿಗೆ ಕಟಾವಾಗುತ್ತೆ. ನೀವು ಇದನ್ನು ಹಾರ್ವೆಸ್ಟ್ ಮಾಡುವಾಗ ಯಾವ ರೀತಿ ಎಲ್ಲ ಮಾಡ್ತೀರಾ? ಮಣ್ಣನ್ನು ಉಳುಮೆ ಯಾವ ಥರ ಮಾಡ್ತೀರಾ? ನೀರಿನ ವ್ಯವಸ್ಥೆ ಯಾವ ಥರ ಮಾಡ್ಕೊತೀರಾ?
ಇದಕ್ಕೆ ನೀರೇನು ಜಾಸ್ತಿ ಬ್ಯಾಡ್ರಿ ಇದಕ್ಕೆ.
ಹ್ಞೂ
ಇದು
ಇದು ಗುಡ್ಡದ ನೆಲ ಆಯ್ತಲ್ಲ ಇದು, ಇದಕ್ಕೆ ಒಂದು ಸ್ವಲ್ಪ ಜಾಸ್ತಿ ಬೇಕು.
ಹ್ಞೂ
ಅದು ಈದ್ ನೆಲ ಇದ್ರೆ, ಕೆಳಗಿನ ನೆಲ ಇದ್ರೆ, ನಮ್ದು ಈದ್ ನೆಲ ಇದ್ರೆ ಅದಕ್ಕೆ ಮೂರರಿಂದ ನಾಲ್ಕು ಸತಿ ಸ್ಪ್ರಿಂಕ್ಲರ್ ಹೊಡೆಸಿ ಹೊಡೆಸಿದ್ರೆ ಸಾಕ್ರಿ ಇದಕ್ಕೆ.
ಓಕೆ ಓಕೆ ಇದರಿಂದ ಆದಾಯ ಯಾವ ರೀತಿ ತೆಗಿತೀರಾ? ಒಂದು ಎಕರೆಗೆ ನಿಮಗೆ ಯಾವ ಥರ ಆದಾಯ ಸಿಗತ್ತೆ ಇದರಲ್ಲಿ?
ಹನ್ನೆರಡು ಕ್ವಿಂಟಲ್
ಇದು ಹತ್ತರಿಂದ ಹನ್ನೆರಡು ಕ್ವಿಂಟಲ್ ಮಟ್ಟ ಬರ್ತೈತೆ ರೀ ಸರ್, ಇದು ಇಳುವರಿ ಬರುತ್ತೆ ಸರ್.
ಇಳುವರಿ ಬರುತ್ತೆ ನಿಮಗೆ.
ಬೆಳಗ್ಗೆ ಸಾಯಂಕಾಲ ಬರ್ತೇವೆ ಅಷ್ಟೇ,
ಓಕೆ ಓಕೆ ಒಟ್ಟಿನಲ್ಲಿ ಟೋಟಲಿ ನಿಮಗೆ ಈ ಬೆಳೆಯಲ್ಲಿ ನಿಮಗೆ ಯಾವುದೇ ರೀತಿ ಲಾಸ್ ಇಲ್ಲ, ಸೂರ್ಯಕಾಂತಿ ಬೆಳೆಯಲ್ಲಿ ಲಾಸ್ ಇಲ್ಲ.
ಲಾಸ್ ಇಲ್ಲ, ಲಾಸ್ ಇಲ್ಲ. ನೀರು ಕಡಿಮೆ, ನೀರು ಕಡಿಮೆ ಇದ್ರೂ ಬರ್ತೈತಿ.
ನೀರು
ಓಕೆ, ಈಗಿಂದ ನೆಕ್ಸ್ಟ್ ನೀವು ನೀರು ಹಾಯಿಸಲ್ಲ ಇದಕ್ಕೆ?
ಈಗ ಇಲ್ಲ, ಒಂದೇ ಸ ಒಂದೇ ಸತಿ ಒಂದು ನೀರು ಸರ್.
ಇನ್ನೊಂದು ಸತಿ ಮತ್ತೆ ಇನ್ನು ಒಂದು ಒಂದು ನೀರು ಬೇಕ್ರಿ ಸರ್.
ಓಕೆ, ಹಾಯ್ ನೀರು ಯಾವುದೇ ರೀತಿ
ಆ ನೀರಲ್ಲ, ಈ ಸ್ಪ್ರಿಂಕ್ಲರ್ ಹೊಡಿತಿ ಅಷ್ಟೇ,
ಸ್ಪ್ರಿಂಕ್ಲರ್ ಮಾಡಿ
ಸ್ಪ್ರಿಂಕ್ಲರೇ ಹೊಡಿತೀರಾ?
ಹೊಡಿತೀವಿ, ಉದ್ರಲ್ಲ.
ಹೂ ಏನು ಉದ್ರಲ್ಲ ಸ್ಪ್ರಿಂಕ್ಲರ್ ಹೊಡೆಯೋದ್ರಿಂದ?
ಈ ಟೈಮ್ನಾಗ ಹೊಡಿಬಾರ್ದು.
ಇದು ಒಂದು ಹತ್ತು ಹಾಂ
ಈ ಹೂ ಬಂದೈತಲ್ಲ, ಈ ಪೌಡ್ರ್ ಹೊಕ್ಕತಿ.
Okay
powder ಹೋದ್ರೆ,
powder ಹಾಕತಿ,
ಓಕೆ
ಈ ಪೌಡ್ರ್ ಹೋಗಿದ್ರೆ, ಈ ಪೌಡ್ರ್ ಕಾಣಕತ್ತೈತ್ರಿ ಸರ್ ಇದು. ಈ ಪೌಡ್ರ್ ಹೋಗಿದ್ರೆ ಇದು ಜೋಳ ಆಕತಿ ಇದು.
ಓಕೆ ಓಕೆ
ಜೋಳ ಆಕತಿ.
okay okay okay
ಹಾಗಾಗಿ ಈ ಟೈಮ್ನಾಗ ನೀರು ಹೊಡಿಬಾರ್ದು ಇದಕ್ಕೆ.
ನೀರು ಹೊಡಿಬಾರ್ದು.
ಇದೊಂದು ಸ್ವಲ್ಪ ಗಟ್ಟಿ ಆಗಬೇಕು, ಈ ಥರ ಏನಾರ ಆಗಬೇಕು.
ಓಕೆ,
ಈ ಥರ ಆಗಿದ್ರೆ ಮತ್ತೆ ಹೊಡಿಬಾರ್ದು,
ಈ ಥರ ಗಟ್ಟಿ ಈ ಥರ ಗಟ್ಟಿ ಆದರೆ ಹೊಡಿಬೋದು,
ಈ ಥರ ಇದ್ದಾಗ ನೀರನ್ನು
ಮತ್ತೆ ನೀರು ಹೊಡಿಬೇಕು.
ನೀರು ಹೊಡಿಬೋದು, ನೀರು ಹೊಡಿಬೋದು.
ನೀರು ಹೊಡಿಬೋದು.
ಹಾಂ,
ಹ್ಞೂ, ಒಂದು ಸತಿ ನೀರು ಹೊಡಿಬೇಕು.
ನೀರನ್ನು ಯಾವ ಥರ ಸ್ಪ್ರಿಂಕ್ಲರು ಮಾಡಬೇಕು? ಮೈಕ್ರೋ ಸ್ಪ್ರಿಂಕ್ಲರ್ ಮಾಡಬೇಕಾ ಇಲ್ಲ ದೊಡ್ಡ ಜೆಟ್ ಬರುತ್ತಲ್ಲ, ಇಪ್ಪತ್ತಡಿ ಇಪ್ಪತ್ತಡಿ ದೊಡ್ಡ ಜೆಟ್ ಬರುತ್ತಲ್ಲ, ಅದನ್ನೇ ಮಾಡ್ಬೋದು?
ದೊಡ್ಡ ಜೆಟ್
ದೊಡ್ಡ ಜೊತೆ ಇದು ಗೌರ್ಮೆಂಟ್ನಾಗ ಕೊಡ್ತಾರಲ್ಲ ನಮಗೆ,
ಓಕೆ ಓಕೆ, ಸಬ್ಸಿಡಿಯಲ್ಲಿ ಏನು
ಅದೇ.
ಅದೇ ಹಾಂ ಸಬ್ಸಿಡಿ.
ಕೊಡ್ತಾರೆ ಅದೇ ಜೆಟ್ ಅದು.
ಹ್ಞೂ,
ಓಕೆ, ಒಟ್ಟಿನಲ್ಲಿ ಆದಾಯ ಚೆನ್ನಾಗಿದೆ, ಬೆಳೆ ಚೆನ್ನಾಗಿದೆ,
ಚೆನ್ನಾಗಿದೆ,
ಹಾಂ, ಚೆನ್ನಾಗಿದೆ, ಲಾಸ್
ಮಾಡ್ಕೊಳ್ಳೋದ್ರಿಂದ ಏನು ಲಾಸ್ ಇಲ್ಲ.
ಲಾಸ್ ಇಲ್ಲ.
ಇಲ್ಲ.
Okay, thank you.
Thank you.